ಹುಟ್ಟಿದ್ರೆ ಮುಟ್ಟಿ ನೋಡ ಅಂತ ಹೇಳಿದಂತ ಕೆರೆ ಹಾವು ನನ್ಗೆ ಎಸ್ ಕೊಡಿ ನಾನು ವಾಪಸ್ ಹೋಗ್ತೇನೆ ವಾಪಸ್ ಹೋಗ್ತೀನಿ ಕೊಟ್ಟಿರುವಂತ ಪೇಮೆಂಟ್ಗೆ ಬಂದು ನಾನು ಇಲ್ಲಿವರೆಗೂ ಬಂದು ನಿಮ್ಮ ಮುಖ ದರ್ಶನ ದರ್ಶನವನ್ನು ಮಾಡ್ಕೊಂಡು ನಾನು ಹೋಗ್ತಾ ಇದ್ದೇನೆ ನನಗೆ ನಿಮ್ಮ ಸವಾಸ ಬೇಡ ಬಿಟ್ಬಿಡಿ ನಾನು ವಾಪಸ್ ಹೋಗ್ತೀನಿ ಎಸ್ ಕೊಡಿ ಅಂತ ಹೇಳಿ ಪಾಪ ಬಿಳಾಡಿಕೊಂಡ ಕೆರೆ ಹಾವು ಹಾಗೆ ಪಾಪ ಬೆಳ್ತಂಗಿ ಹಾಗೂ ಧರ್ಮಸ್ಥಳ ಪೊಲೀಸ್ ಅವರು ಇಂದಿನ ದ್ವಾರದಲ್ಲಿ ಕೆರೆ ಹಾವಿಗೆ ಬೀಳ್ಕೊಡುಗೆ ಕೊಟ್ಟು ಕಳ್ಸಿಕೊಟ್ಟಿದ್ದಾರೆ ಭಾಷಣ ಮಾಡೋದಕ್ಕೆ ಅಲ್ಲಿ ಪಾಪ ಅವಕಾಶನೇ ಮಾಡಿಕೊಟ್ಟಿಲ್ಲ ತಗೊಂಡಿದ್ದಂತ ಪೇಮೆಂಟ್ಗೆ ಮೋಸ ಮಾಡ್ದಂಗ ಆಗಿದೆ ಇಲ್ಲಿ ಬಟ್ ಅಲ್ಲೆಕ್ಸ್ಟ್ ಗಿಳಿ ಹಾಕದಾನೆ ಹಿಂದೂಲಿ ಗರ್ಜನೆ ಮಾಡ್ಬಿಡ್ತು ಉಜ್ರೇಹಲಿ ಬೆಳ್ತಂಡದಲ್ಲಿ ಇವತ್ತು ಮಹೇಶ್ ಸಿಮ ರೊಡ್ಡಿಯಣ್ಣವ್ರಿಗೆ ನಿದ್ದೆ ಬರಲ್ಲ ಅಂತ ಹೇಳಿ ಸತತ ಹದಿಮೂರು ವರ್ಷದಿಂದ ಸೌಜನ್ಯ ಪರ ಹೋರಾಟ ಮಾಡ್ತಾ ಇರುವಂತ ಮಹೇಶ್ ಅಣ್ಣ ಆಡ್ ಹಗ್ಲೆಲ್ಲ ಹೋರಾಟ ಮಾಡ್ತಾರೆ ರಾತ್ರಿ ನಿದ್ದೆ ಮಾಡ್ತಾರೆ ನಿದ್ದೆ ಕೆಡಿಸ್ತಾ ಇರೋದು ನಿಮಗೆ ನಿದ್ದೆ ಹೋಗ್ತಾ ಇರೋದು ನಿಮಗೆ ಇವತ್ತೇನು ನಾಳೆ ಏನು ಅಂತ ಯೋಚನೆದಲ್ಲಿರೋದು ನಿಮಗೆ ಕಾಮುಕರ ತಂಡಕ್ಕೆ ಅದು ಸೌಜನ್ಯ ಪರ ಹೋರಾಟಗಾರಲ್ಲ ನಮಗ್ ಗೊತ್ತದೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅದು ಒಂದಲ್ಲ ಒಂದು ದಾರಿದಲ್ಲಿ ಅಂತೇಳಿ ಸೊ ನಮಗೆ ನಿದ್ದೆ ತುಂಬಾ ಬರುತ್ತೆ ನಿದ್ದೆ ಕೆಡಿಸುವಂತ ಕೆಲಸ ನಿಮಗೆ ನಾವೆಲ್ಲಾ ಮಾಡ್ತೀರಿ ಮಾಡ್ತಾನೆ ಇರ್ತೀರಿ ನಾವ್ ಯಾರ ಮೇಲಿನ ಸ್ಟೇ ತರೋದಿಲ್ಲ ನಾವ್ ಯಾರ ಧ್ವನಿ ನಿಲ್ಲಿಸುವಂತ ಕೆಲಸ ಮಾಡೋದಿಲ್ಲ ಯಾವ ಯೂಟ್ಯೂಬ್ ಚಾನಲ್ ಮೇಲೆ ಸ್ಟೇ ತರೋದಿಲ್ಲ ಯಾವ ಯೂಟ್ಯೂಬ್ಸ್ ಇರುತ್ತೆ ಅದನ್ನ ಡಿಲೀಟ್ ಮಾಡಿಸುವಂತ ಕೆಲಸ ನಾವು ಮಾಡೋದಿಲ್ಲ ಯಾವ ಧರ್ಮ ಧರ್ಮಗಳ ಬಗ್ಗೆನು ನಾವು ತಂದಿಡುವಂತ ಕೆಲಸ ಮಾಡ್ತಾ ಇಲ್ಲ ನಮಗೆ ಬೇಕಾಗಿರೋದು ನ್ಯಾಯ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ನಿಜವಾದ ಅಪರಾಧಿಗೆ ಯಾರಿದ್ದಾರೆ ಇಟ್ಸ್ ಎ ಗ್ಯಾಂಗ್ ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಆ ಗ್ಯಾಂಗ್ ರೇಪ್ ಅಲ್ಲಿ ಅವರು ಎಲ್ಲರ ಬಂಧನ ಆಗ್ಬೇಕು ಇಲ್ಲ ಭಗವಂತನ ಶಿಕ್ಷೆಗೆ ಒಳಗಾಗಬೇಕು ಇದೇ ನಮ್ಮ ಅಂತಿಮ ನಿರ್ಧಾರ ಇದೇ ಎಲ್ಲರ ನಿರ್ಧಾರ ಸಹ ನಮ್ಮ ಹೋರಾಟ ಸತ್ಯದ ಪರ ನ್ಯಾಯದ ಪರ ಹೊರತು ನಿಮ್ಮ ತರ ಚೀಳ್ರೆ ದುಡ್ಡು ಹಾಕಿ ಚೀಳ್ರೆ ಜನ ಕರ್ಕೊಂಡ್ಬಂದು ಪ್ರಚಾರ ಮಾಡಿಸ್ಕೊಳ್ಳುವಂತ ಪ್ರಚಾರವನ್ನು ಗಿತ್ತಿಸಿಕೊಳ್ಳುವಂತ ಹೋರಾಟ ನಮ್ದಲ್ಲ ಈಗ್ಲೂ ಮಹೇಶ್ ತಿಮ್ಮರಡ್ಡಿ ಅಣ್ಣವ್ರು ಕರೆ ಕೊಡ್ಲಿ ಇಡೀ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬರ್ತಾರೆ ಆ ಬರ್ತಾರೆ ಅನ್ನುವಂತ ಭಯಕ್ಕೆ ಲಕ್ಷಾಂತರ ಜನ ಇನ್ನೆಲ್ಲಿ ಬೆಳ್ತಂಡಿದಲ್ಲಿ ಸೇರ್ತಾರೆ ಅಂತ ಆ ಭಯಕ್ಕೆ ಹೋಗಿ ಸ್ಟೇ ತಗೊಂಡ್ ಬಂದಿದ್ದಂತ ಕಾಮುಕರು ನೀವೆಲ್ಲಾರು ಅಷ್ಟು ಭಯ ಇದೆ ಅಲ್ವಾ ಸಾಕು ನಮ್ಗೆ ನಕಲಿ ಹಿಂದುಗಳು ಇವ್ರ ಐದು ಜನ ಇದಾರೆ ಅದ್ರಲ್ಲಿ ಇವತ್ ಯಾರಿಬ್ರು ಬಂದಿದ್ರು ಚಕ್ರವರ್ತಿ ಸೂಲಿ ಆಗಿ ಕೆರೆ ಹಾವು ಕೆರೆ ಹಾವು ಮಾತಲ್ ಮಾತ್ರ ಗರ್ಜನೆ ಮಾತಲ್ ಮಾತ್ರ ಗರ್ಜನೆ ಕೆಲ್ಸದಲ್ಲಿ ಜೀರೋ ಆದ್ರೆ ಚಕ್ರವರ್ತಿ ಧರ್ಮ ಧರ್ಮಗಳ ಬಗ್ಗೆ ತಂದಿಡುವಂತ ಕೆಲ್ಸ ಇಂದು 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 ನೀನ್ ನಿಜವಾದ ಹಿಂದೂನಾ ಎಷ್ಟು ಜನ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಸಿದ್ಯಾ ಎಷ್ಟು ಜನ ಹಿಂದೂ ಪರ ನಿಂತ್ಕೊಂಡಿದ್ಯಾ ಎಷ್ಟು ಜನ ಹಿಂದೂಗಳಿಗೆ ನ್ಯಾಯ ಕೊಡ್ಸುವಂತ ಕೆಲಸ ಎಷ್ಟು ಜನ ಹಿಂದೂಗಳ ರಕ್ಷಣೆ ಮಾಡಿದ್ಯಾ ನೀನು ಅದೇ ಇಂದು ಹೆಣ್ಣು ಮಗಳಾದಂತ ಸೌಜನ್ಯಳ ವಿರುದ್ಧ ಮಾತಾಡಕ್ಕೆ ಬಂದಂತ ಅವಿವೇಕಿಗಳು ಸೌಜನ್ಯ ಪರ ಹೋರಾಟಗಾರರು ಅಲ್ಲಿ ಬರ್ದೇ ಇದ್ದಿದ್ರೆ ನಿಮ್ಮ ಸೌಜನ್ಯಳ ಬಗ್ಗೆ ಸೌಜನ್ಯಳ ವಿಚಾರದ ಬಗ್ಗೆ ನಾಲಗೆ ಹರಿದು ಬಿಡ್ತಾ ಇದ್ರಿ ಆದ್ರೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಒಬ್ಬನಿಗೆ ಅರ್ಧ ದಾರಿದಲ್ಲೇ ವಾಪಸ್ ಹಾಕಿದ್ರೆ ಇನ್ನೊಬ್ಬನಿಗೆ ಧರ್ಮದ ಬಗ್ಗೆ ಮಾತ್ರ ಏನು ಮಾತಾಡ್ತೀಯಾ ಮಂಜುನಾಥ ಸ್ವಾಮಿ ಕೃಷ್ಣ ಪರಮಾತ್ಮ ಅಂತ ಹೇಳಿ ಮಾತಾಡಿ ತೊಲಗು ಅಂತ ಕಳಿಸಿದ್ದಾರೆ ಹೊರ್ತು ನಿಮ್ಮ ಯೋಗ್ಯತೆ ಏನು ಅಂತ ಹೇಳಿ ನೀವು ಎಂತ ರಾಕ್ಷಸರು ಎಂತ ಕಾಮುಕರಿಗೆ ಬೆಂಬಲವಾಗಿ ನಿಂತಿದ್ದೀರಾ ಅಂತ ಹೇಳಿ ಭಗವಂತು ಸಹ ಗೊತ್ತದ ಪುಣಿಕೆರೇಳಿ ಹಾಗೆ ಚಕ್ರವರ್ತಿ ಸೂಲಿ ಬೆಲೆ ನಿಮ್ ಒಂದು ಚಾಲೆಂಜ್ ಆಗ್ತೀನಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಗ್ಯಾಂಗ್ ರೇಪ್ ಗ್ಯಾಂಗ್ ರೇಪ್ ಅಲ್ಲಿ ಯಾರ್ಯಾರಿದ್ರು ಯಾವೊಬ್ಬ ವ್ಯಕ್ತಿಯ ಹೆಸರು ಹೇಳ್ತಾ ಇದಾರೆ ಆ ವ್ಯಕ್ತಿಯ ಪಾಸ್ಪೋರ್ಟ್ ಆ ವ್ಯಕ್ತಿಯ ಟೂ ತೌಸಂಡ್ ಟ್ವೆಲ್ ಟ್ರಾವೆಲ್ ಹಿಸ್ಟ್ರಿ ಹಾಗೆ ಎಲ್ಲಿ ಎಜುಕೇಶನ್ ಮಾಡ್ತಾ ಇದ್ದ ಆ ಡೀಟೇಲ್ಸ್ ಕೂಡ ನಿಮ್ ಕೈಲಿ ಹಾಕಕ್ಕೆ ಸಾಧ್ಯ ಇದೆಯಾ ಆ ಗ್ಯಾಂಗ್ ರೇಪ್ ಅಲ್ಲಿ ಅವನು ಕೂಡ ಒಬ್ಬ ಅಪರಾಧಿ ಇವ್ರು ಮಾಡಿರುವಂತ ಅಪರಾಧ ಕೆಲ್ಸ ಗೊತ್ತದ್ದೆ ಆ ಮನೆಯ ಹೆಣ್ಣು ಮಗಳ ಗಂಡ ಬಿಟ್ಟೋದ ಹಾಗೆ ಗಂಡು ಮಗನ ಎಂಟಿ ಸಹ ಬಿಟ್ಟು ಕಾರಣ ಇವರು ಇಂಥ ಕಾಮುಕರಂತ ಗೊತ್ತಿಲ್ಲ ಧರ್ಮ ಇರುವಂತ ಜಾಗದಲ್ಲಿ ಅಧರ್ಮ ದಾರಿದಲ್ಲಿ ನಡ್ಕೊಂಡು ಕಾಮುಕರು ರಾಕ್ಷಸರು ಇಲ್ಲಿ ದೇವರನ್ನ ಮುಂದೆ ಇಟ್ಕೊಂಡು ಮಾಡಬಾರ್ದ ಅನಾಚಾರ ಪಾಪಗಳನ್ನ ಮಾಡ್ತಾ ಇದಾರೆ ಅಂತ ಅದೇ ಕಾಮುಕರ ಇರುವಂತ ಕುಟುಂಬಸ್ಥರೇ ಅವರು ಕುಟುಂಬನ ಬಿಟ್ಟು ದೂರ ಹೋಗಿದ್ದಾರೆ ಇವರು ರಾಕ್ಷಸರು ಮನುಷ್ಯರಲ್ಲ ಅಂತ ಹೇಳಿ ಸತ್ಯ ಹೊರಗಡೆ ಬಂದೇ ಬರುತ್ತೆ ಅತಿ ಶೀಘ್ರದಲ್ಲೇ ಜಸ್ಟಿಸ್ ಫಾರ್ ಸೌಜನ್ಯ